ನೋಡಿ ಈಗ ಅದಕ್ಕೆ ಈಗ ಸಿಒಡಿ ತನಿಖೆ ಆದೇಶ ಮಾಡಿದ್ದೇವೆ ಆ ತನಿಖೆನಲ್ಲಿ ನಾನು ಮೊದಲೇ ಹೇಳಿದ್ದೇನೆ ಹಿರಿಯ ಅಧಿಕಾರಿಗಳಿಂದ ತನಿಖೆ ಮಾಡಿಸ್ತೇನೆ ಅಂತ ಹೇಳಿದ್ದೇನೆ ಅದರಿಂದ ತನಿಖೆ ಸಿಒಡಿ ಕೊಟ್ಟಿದ್ದೀವಿ ತನಿಖೆಯಲ್ಲಿ ಏನ್ ಬರುತ್ತೆ ನೋಡೋಣ ಅದು ಆಕಸ್ಮಿಕವಾಗಿ ಆಗಿದ್ಯಾ ಅಥವಾ ನಿಜವಾಗೂ ಅವ್ನ ಅಟ್ಯಾಕ್ ಅದೆಲ್ಲ ಅವ್ರ ತನಿಖೆನಲ್ಲಿ ಬರುತ್ತೆ ಸಭೆ ಆಗಿದೆ ಅನ್ನೋದು ಅಷ್ಟೇ ಗೊತ್ತು ಅದು ಒಳಗಡೆ ಏನ್ ಚರ್ಚೆ ಮಾಡಿದ್ದಾರೆ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ ಅವರು ಆ ಸಮುದಾಯ ನಮ್ಗೆ ಅನ್ಯಾಯ ಆಗಬಾರದು ಅನ್ನೋ ವಿಚಾರದಲ್ಲಿ ಅವರು ಪ್ರಸ್ತಾಪ ಮಾಡ್ಕೊಂಡಿದ್ದಾರೆ ಅಷ್ಟು ಬಿಟ್ಟರೆ ನಮ್ಗೆ ಏನು ಗೊತ್ತಿಲ್ಲ ದಲಿತ ಸಚಿವರು ಸಭೆ ಸರೋ ತಪ್ಪು ಒಕ್ಕಲಿಗ ಸಚಿವರು ಸಭೆ ಸರೋ ಸರಿ ನಾನು ಯಾಕಂದ್ರೆ ನೀವು ಕೂಡ ಸರಿ ತಪ್ಪು ನಾನು ಹೇಳಕ್ ಜ್ಮೆಂಟ್ ಮಾಡಕ್ಕಾಗುತ್ತೆ ದಾವಣಗೆರೆ ಕೂಡ ನಾವು ಒಬ್ಬ ಮುಸ್ಲಿಂ ಮಹಿಳೆ ಮೇಲೆ ಒಂದು ಏನು ಎಲ್ಲ ಲೋಕಲ್ ಪೊಲೀಸ್ನವರು ಅವರೆಲ್ಲ ಗಮನಿಸ್ತಾರೆ ಅದಕ್ಕೇನು ಕಾನೂನಿನ ಪ್ರಕಾರ ಏನ್ ಕ್ರಮ ತಗೋಬೇಕೋ ತಗೊಳ್ತಾರೆ ಯಾವುದೇ ಮುಲಾಜಿಲ್ದೆ ಇಂಥ ಘಟನೆಗಳಾದಾಗ ಯಾವುದೇ ಮುಲಾಜಿಲ್ದೆ ಕಠಿಣವಾದ ಕ್ರಮ ತಗೊಳ್ಳಿ ಅಂತ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ ಎಲ್ಲ ವಿಚಾರದಲ್ಲಿ ಕೂಡ ಅದರಿಂದ ಆದ್ರಿಂದಾನೇ ಕೆಲಸ ಮಾಡ್ತಾ ಇದ್ದಾರೆ ಏನು ಹೇಳೋದ್ ಬೇಡ ಏನೇ ಘಟನೆಗಳಾದಾಗ ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತಾರೆ ಕಠಿಣವಾಗಿ ತಗೊಳ್ತಾರೆ ಯಾವ ಮುಲಾಜು ಇಟ್ಕೊಳ್ಳೋದಿಲ್ಲ ಅದರಲ್ಲೂ ಕೂಡ ಮಹಿಳೆಯರ ಮೇಲೆ ವಿಶೇಷವಾಗಿ ಅತ್ಯಾಚಾರಗಳು ಅಟ್ಯಾಕ್ಗಳು ಇಂಥವೆಲ್ಲ ಆದಾಗ ನಾವು ಸ್ಪೆಷಲ್ ಇನ್ಸ್ಟ್ರಕ್ಷನ್ಸನ್ನೇ ಕೊಟ್ಟಿದ್ದೇನ ಮುಲಾಜೆ ಕ್ರಮ ತಗೊಳ್ಳಿ ಅಂತ ಹೇಳಿ ಹೇಳಿದ್ದೇವೆ ಅದರ ಪ್ರಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ ಒಂದೊಂದು ಕೇಸ್ನಲ್ಲೂ ಕೂಡ ಈಗ ನಾವು ಯಾವುದನ್ನು ಕೂಡ ಇಲ್ಲಿವರೆಗೆ ಲಘುವಾಗಿ ತಗೊಂಡಿಲ್ಲ ಯಾರನ್ನು ಸ್ಪೇರ್ ಮಾಡಿಲ್ಲ ನಾವು ಎಲ್ಲಾ ಕೇಸ್ನಲ್ಲೂ ಕೂಡ ಅವರನ್ನ ಅಪರಾಧಿಗಳನ್ನ ಹಿಡಿದಿದ್ದೇವೆ ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೇವೆ ಆ ಅದರಲ್ಲಿ ಯಾವ ಮುಲಾಜು ಇಲ್ಲ ಯಾವ ಈಸಿಯಾಗಿ ತಗೊಳ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ ವ್ಯಾಖ್ಯಾನ ಆಗ್ತದೆ ಕಾನೂನು ಜಾರಿಯಲ್ಲಿದ್ದೇನೋ ನೋಡಿ ಒಬ್ಬೊಬ್ಬರ ಟೀಕೆಗೂ ನಾವು ಉತ್ತರ ಕೊಡಕ್ಕಾಗುತ್ತ ಒಬ್ಬೊಬ್ರು ಅವರ ಅಭಿಪ್ರಾಯಗಳು ಹೇಳ್ತಾರೆ ಒಂದೊಂದ್ಸಾರಿ ಕೋಪ ಬಂದಾಗ ಅಥವಾ ನೋವಾದಾಗ ಕೆಲವು ಎಕ್ಸ್ಪ್ರೆಷನ್ಸ್ ಬರುತ್ತೆ ಅದಕ್ಕೆಲ್ಲ ನಾವು ಉತ್ತರ ಕೊಡಕ್ಕಾಗುತ್ತೆ ಕಾನೂನು ಇದೆ ದೇಶದಲ್ಲಿ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ